ನಮಸ್ತೆ ನಮ್ಮ ಪ್ರೀತಿಯ ರೈತ ಬಾಂಧವರೇ, ಇವತ್ತು ನಾವು ದಾವಣಗೆರೆ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು, ತುಂಬಿಗೆರೆ ಅಂತ ಒಂದು ಗ್ರಾಮದಲ್ಲಿದ್ದೀವಿ. ಈಗ ಅಡಿಕೆ ತೋಟ ಈಗ ಮೂರು ವರ್ಷದಿಂದನೂ ನಮ್ಮ ಗ್ರೀನ್ ಪ್ಲಾಂಟ್ ಬಯೋ ಪ್ರಾಡಕ್ಟು ಉತ್ಪನ್ನಗಳನ್ನು ಉಪಯೋಗಿಸ್ತಾ ಇದ್ದಾರೆ. ನಮ್ಮ ನಾಗಣ್ಣರಾಗಲಿ, ಆಮೇಲೆ ಈ ಕಡೆ ನಮ್ಮ ಮಾದೇವಣ್ಣರಾಗಲಿ, ಇವರೆಲ್ಲ ಉಪಯೋಗಿಸ್ತಾ ಇದ್ದಾರೆ. ಅವರ ಅನುಭವ, ಅವರ ಹೋದ ಮೂರು ವರ್ಷದಿಂದ ಹೆಂಗಿತ್ತು, ಆಮೇಲೆ ಆ ಮೂರು ವರ್ಷದಿಂದನೂ ಈ ಕಡೆಗೆ ಹೆಂಗೈತೆ ತೋಟ, ಆಮೇಲೆ ಇಳುವರಿ ಎಷ್ಟು ಇತ್ತು ಹೋದ ವರ್ಷ ಮೂರು ವರ್ಷದಿಂದ, ವರ್ಷ ವರ್ಷ ಯಾವ ಥರ ಇಂಪ್ರೂವ್ಮೆಂಟ್ ಆಗ್ತಾಯಿದೆ, ಆ ಥರ ಅವರ ಅನುಭವ ಮಾತು ಅವರ ತಲೆ ಮಾತಾಡಬೇಡಣ. ನಮಸ್ತೆ ಅಣ್ಣ.
ನಮಸ್ತೆ.
ನಮ್ಮ ನಾಗಣ್ಣವ್ರ ಕೈಗೆ ಮಾತಾಡ್ತಾರೆ, ಅವರ ಅನುಭವ ಹೇಳ್ಬಿಡಿ, ಮಾತಾಡಿ. ನಾನು ಹಿಡ್ಕೊಂಡು
ಹಲೋ, ನನ್ನ ಹೆಸರು ನಾಗರಾಜ್ ಅಂತ, ಕೆ ಎಸ್ ನಾಗರಾಜಪ್ಪ ಅಂತಂದು, ತುಂಬಿಗೆರೆ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ. ನಾವು ಮೊದಲು ಸ ರಾಸಾಯನಿಕ ಗೊಬ್ಬರನ ಉಪಯೋಗಿಸ್ತಿದ್ವಿ. ಈಗ ಮೊದಲು ಅಂದರೆ ಈಗ ನಾಲ್ಕೈದು ವರ್ಷದ ಹಿಂದೆ ರಾಸಾಯನಿಕ ಗೊಬ್ಬರ ಉಪಯೋಗಿಸ್ತಿದ್ವಿ. ರಾಸಾಯನಿಕ ಗೊಬ್ಬರ ಬಿಟ್ಟು ಈಗ ಗ್ರೀನ್ ಪ್ಲ್ಯಾಂಟನ್ನು ಈಗ ಮೂರು ಕ- ಸತತವಾಗಿ ಮೂರು ವರ್ಷ ಹಾಕಿ ಈಗ ನಾಲ್ಕನೇ ವರ್ಷ ಹಾಕೋಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಆಮೇಲೆ ಈ ಗ್ರೀನ್ ಪ್ಲ್ಯಾಂಟ್ ಹಾಕಿರೋದ್ರಿಂದ ಏನಾಗಿತ್ತು ಅಂತಂದರೆ, ನಮ್ಮದು ಗಿಡಗಳು ಎಲ್ಲ ಹಸಿರು ಕಲರ್ ಬಂದಿದೆ, ಆಮೇಲೆ ಬಡ್ಡಿರೋ ದಪ್ಪಾಗಿದೆ, ಆಮೇಲೆ ಒಳ್ಳೆ ಇಳುವರಿನೂ ಚೆನ್ನಾಗಾಗಿದೆ. ಮೊದಲು ನಮಗೆ ಇಳುವರಿ ಬರ್ತಿಲ್ಲ, ಗೊನೆಗಳು ಕುಂಚಿಕ ಒಣಗೋದು, ಆಮೇಲೆ ಇದು ತೆನೆ ಉ- ಕಾಳು ಉದುರೋದು, ಇದೆಲ್ಲ ಆಗ್ತಾಯಿತ್ತು. ಅಂಥದ್ದು ಈ ಸರಿ ನಾವು ಈ ಮೂರು ವರ್ಷ ಸತತವಾಗಿ ಗ್ರೀನ್ ಪ್ಲ್ಯಾಂಟ್ ಉಪಯೋಗಿಸೋದ್ರಿಂದ ಅವು ಆ ಥರ ಏನೂ ರೋಗ ಕಾಣ್ತಾ ಇಲ್ಲ. ಆಮೇಲೆ ಗಿಡಗಳು ಒಳ್ಳೆ ಕಲರ್ ಬರ್ತಾ ಇದ್ದಾವೆ. ಆಮೇಲೆ ಮೊದಲು ರಾಸಾಯನಿಕ ಗೊಬ್ಬರ ಹಾಕ್ಬೇಕಾದ್ರೆ ಏನಾಗಿತ್ತು ಅಂತಂದರೆ, ಗರಿಗಳೆಲ್ಲ ತುದಿ ಗರಿಗಳೆಲ್ಲ ಒಣಗಾವು.
ಈ ಥರ ಗೊನೆ, ಈ ಥರ ಗೊನೆ ಅಚ್ಚುಕಟ್ಟಾಗಿ ಬರ್ತಾ ಇದ್ದಿಲ್ಲ.
ಈ ತ- ಈ ಥರ ಎಂದೂ ಈ ಥ- ಈ ಥರ ಎಂದೂ ಗರಿ ಇದ್ದಿಲ್ಲ. ಈಗ ನೋಡಿ, ಈ ಸರಿ ರಾಸ ಗ್ರೀನ್ ಪ್ಲಾಂಟ್ ಉಪ ಉಪಯೋಗಿಸಿರೋದ್ರಿಂದ ನಮಗೆ ಒಳ್ಳೆಯ ಇಳುವರಿ ಬಂದೈತೆ, ಒಳ್ಳೆ ತೆ- ತೆನೆ ಕಾಣ್ತೈತೆ, ಒಳ್ಳೆ ಇದು ಐತೆ.
ಗೊನೆನೇ ಆಗಲಿ
ಆಮೇಲೆ ಅಚ್ಚುಕಟ್ಟಾಗ ಐತೆ ತೆನೆ ಈ ಸರಿ. ನಾವು ಎಲ್ಲ ಗಿಡದಲ್ಲಿ ಐತೆ.
ಎಲ್ಲ ಗಿಡದಲ್ಲೂ ನೋಡಿದ್ರೆ ಒಂದೇ ಲೆವೆಲ್ ಇದೆ ಸರ್ ಇದು ನೋಡಿಬಿಟ್ರೆ.
ಹಾಂ, ಮೊದಲು ಜೊ ಜೊಳ್ತೆನೆ ಕಾಣ್ತಿತ್ತು, ಈ ಸರಿ ಒಳ್ಳೆ ಅಚ್ಚುಕಟ್ಟಾಗಿ ಇರ್ತಕ್ಕಂಥ ತೆನೆ ಕಾಣ್ತೈತೆ. ಹಂಗಾಗಿ ಈ ಸರಿ ಚೆನ್ನಾಗಿದೆ. ನಾವು ಗ್ರೀನ್ ಪ್ಲಾಂಟನ್ನು ಕಂಟಿನ್ಯೂ ಆಗಿ ಉಪಯೋಗಿಸ್ತದೇವೆ.
ಇದು ಎಷ್ಟು ಎಕರೆ ಅಣ್ಣ? ಇದು ಟೋಟಲ್ ಮೂರು ಎಕರೆ.
ಇದು ಮೂರು ಎಕರೆ ಇದೆ, ಮೂರು ಎಕರೆ ಇದೆ, ಮೂರು ಎಕರೆ ಇದೆ.
ಮೂರು ಎಕರೆ. ಹಾಂ,
ಮೂರು ಎಕರೆದಿಂದ ಚೆನ್ನಾಗೈತೆ. ಆಮೇಲೆ ನಾವು ಇದನ್ನು ಜನ ಎಲ್ಲರೂ ಇದು ಗ್ರೀನ್ ಪ್ಲ್ಯಾಂಟು ಕಾಸ್ಟ್ಲಿ ಕಾಸ್ಟ್ಲಿ ಅಂತಾರೆ, ಇದೇ ಕಾಸ್ಟ್ಲಿ ಆಗಲ್ಲ. ಈ ಸರಿ ಸರ್ಕಾರಿ ಗೊಬ್ಬರ ಲೆಕ್ಕ ಹಾಕಿದರೆ, ಸಾರ್ವಜನಿಕ ಇದು ಆ ಗೊಬ್ಬರ ಉಪಯೋಗಿಸೋದ್ರಿಂದ ನೋಡಿದರೆ ಅದಕ್ಕೂ ಇದಕ್ಕೂ ಏನು ಭಾಳ ಡಿಫ್ರೆನ್ಸ್ ಆಗಲ್ಲ. ಭಾರಿ ಅಂದರೆ ಒಂದು ಎರಡರಿಂದ ಮೂರು ಸಾವಿರ ರೂಪಾಯಿ ಡಿಫ್ರೆನ್ಸ್ ಅಷ್ಟೇ ಆಗೋದು ಒಂದು ಎಕರೆಗೆ. ಆದ್ದರಿಂದ ಅದಕ್ಕಿಂತ ಇದನ್ನು ಹಾಕ್ಸ್ರಿ. ಇದನ್ನು ಹಾಕಿರೋದ್ರಿಂದ ಈ ಮಣ್ಣಿಗೆ ಹಾಕಿರೋದ್ರಿಂದ ಎರೆಹುಳುಗಳು ಉತ್ಪತ್ತಿ ಆಗ್ತವೆ, ಆಮೇಲೆ ಒಳ್ಳೆ ಇಳುವರಿ ಬರ್ತೈತಿ, ಚೆನ್ನಾಗೈತಿ.
ಭೂಮಿ ತಾಯಿ.
ಇದನ್ನೇ ಹಾಕ್ರಿ ಅಂತ ಹೇಳ್ತಾ ನಾನು ಸಜೆಷನ್ ಮಾಡೋಕ್ಕೆ ಅಪೇಕ್ಷೆ ಪಡ್ತಿದ್ದೀನಿ.
ನಮಸ್ತೆ ಅಣ್ಣ.
ಅಣ್ಣ. ನೆಕ್ಸ್ಟು ಅವರ ಬ್ರದರ್ ಇದ್ದಾರೆ, ನಮ್ಮ ಮಾದೇವಣ್ಣವ್ರ ಅಂತ. ಅವರ ಅನುಭವನೂ ಅಕ್ಕಪಕ್ಕನೇ ಇದೆ ತೋಟ. ಈ ಕಡೆ ಮೂರು ಎಕರೆ ಇದೆ, ಆ ಕಡೆ ಮೂರು ಎಕರೆ ಇದೆ. ಆಮೇಲೆ ಈ ಸೈಡ್ ಫುಲ್ಲು ಇದಾಗಿತ್ತು. ಹಿಂದೆ ನೋಡಿದ್ರೆ ಹಳ್ಳ ಹರಿದು ಇಲ್ಲಿ ಏನು ಬರ್ತಾನೆ ಇದ್ದಿಲ್ಲ. ಈಗ ನೋಡಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ. ಈಗ ಅವರ ಅನುಭವನ ಕೇಳಿಬಿಡಣ್ರಿ.
ನಮಸ್ಕಾರ, ನಾವು ಮದೇಗೌಡರು ಅಂತೇಳಿ ತುಂಬಿಗೆರೆ. ನಮ್ಮದು ಒಟ್ಟು ಐದು ಎಕರೆ ಜಮೀನು ತೋಟ ತೋಟ ಇದೆ ನಮ್ಮದು. ಆದರೆ ನಮ್ಮದು ಹಳೆಯ ತೋಟ ತು ನಾವು ಸುಮಾರು ತೊಂಬತ್ತು ನಾಲ್ಕು ತೊಂಬತ್ತೈದರಲ್ಲಿ ಹಳೆ ತೋಟ ಮಾಡಿದ್ವಿ. ಆ ಇತ್ತ ನಮಗೆ ಇಳುವರಿಗಳು ಭಾಳ ಕಮ್ಮಿ ಬರ್ತಾ ಬರ್ತಾ ಭಾಳ ಕಮ್ಮಿ. ಸರ್ಕಾರಿ ಗೊಬ್ಬರ ಉಪಯೋಗಿಸಿದ್ವಿ, ಭಾಳ ಇಳುವರಿ ಭಾಳ ಕಮ್ಮಿ ಆಗಿದ್ವು. ಆದರೆ
ಇಳುವರಿ ಅಂದರೆ ಎಷ್ಟು ಕಡಿಮೆ ಆಗ್ತದೆ ಬರ್ತಾ ಇದ್ವಣ್ಣ? ಇಳುವರಿ ಅಂದರೆ ಒಂದು ಎಕರೆಗೆ ಒಂದು
ಭಾಳ ಕ ಭಾಳ ಕಮ್ಮಿ ಅಂದರೆ ನಮಗೆ ಎಕರೆಗೆ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟ್ರ್ ಮೂವತ್ತೈದು ಕ್ವಿಂಟಲ್ ಅಷ್ಟೇ ನಮಗೆ ಇಳುವರಿ. ಸುಮಾರು ವರ್ಷ ನಾವು ನೋಡಿದ್ವಿ, ಸರ್ಕಾರಿ ಗೊಬ್ಬರ ಉಪಯೋಗಿಸಿದ್ವಿ, ಸ್ಪ್ರೇ ಮಾಡಿಸಿದ್ವಿ.
ಹ್ಞೂ
ಆಮೇಲೆ ಕೆಲವು ನಮಗೆಲ್ಲ ಜಿಗಿ ರೋಗಗಳ ಥರ ಕೆಂಪು ಬಂದು ಗರಿಯೆಲ್ಲ ಭಾಳ ಎರಡು ಸಾವಿರದ ಹದಿನೇಳು ಸ್ವಲ್ಪ ನೀರು ಅಭಾವವಾಗಿ ಗಿಡಗಳು ಭಾಳ ಕೆಂಪಾಗಿದ್ವು. ನಾವು ಅದೇ ಬಿಡು ನೀರು ಅಭಾವದಿಂದ ಹಿಂಗೆ ಆಗಿದ್ದಾವೆ ಅಂತೇಳಿ ಸುಮಾರು ವರ್ಷ ಟ್ರೈ ಮಾಡಿದ್ವಿ. ಆದರೂ ನಮಗೆ ಗಿಡಗಳು ಸರಿಯಾದ ರೀತಿಯಿಂದ ಕಲರ್ ಬರಲಿಲ್ಲ, ಭಾಳ ಕೆಂಪಾಗಿ ಭಾಳ ಇದಾಗಿದ್ವು. ಆಮೇಲೆ ನಮಗೆ ಗ್ರೀನ್ ಪ್ಲಾಂಟ್ನವರು ರಾಜಣ್ಣವರು ಮತ್ತು ಬಣಕಾರವರು ಶರತ್ ಅವರು ಒಂದು ಶಿಷ್ಯಂಗೆ ಕೊಟ್ಟರಿಲ್ಲ, ನಮ್ಮ ಗ್ರೀನ್ ಪ್ಲಾಂಟ್ ಉಪಯೋಗಿಸ್ರಿ, ನಿಮ್ಮ ಗಿಡಗಳು ಕಲರ್ ಬರ್ತವೆ, ಆಮೇಲೆ ಇಳುವರಿ ತ ಪಡಿಬೋದು ಅಂತೇಳಿ.
ನೀವು ಅವ್ರ ತೋಟಕ್ಕೆ ಹೋಗಿ ಏನಾದರೂ ನೋಡಿದ್ರೆ?
ಹಾಂ,
ಇಲ್ಲ ಇಲ್ಲ ಹೋಗಿಲ್ಲ.
ಇಲ್ಲ ನೋ ಹೋಗಿ ನಾವೇ ತೋಟ ಏನು ಅವರು ಅವ್ರು ಹೇಳಿದ ಮೇಲೆ ನಾವು ನೋಡೋಣ ತಡಿ, ನಾವು ಯಾಕೆಂದರೆ ಇದು ಒಂದು ಸ್ವಲ್ಪ ಒಂದು ಹೊಸ ಇದಕ್ಕೂ ಹೊಸ ಒಂದು ಜ ಹೋಗೋಣ, ಸರ್ಕಾರಿ ಗೊಬ್ಬರ ಬಿಡೋಣ, ಭೂಮಿ ಏನಾದ್ರು ಮಾಡಿ ಫಲವತ್ತ ಆಗ್ಬೋದೇನೋ ಅಂತೇಳಿ ರಾಜಣ್ಣವ್ರ ಮಾತು ಮತ್ತು ಬಣಕಾರವ್ರ ಮಾತು ಕೇಳಿ ನಾವು ಗ್ರೀನ್ ಪ್ಲಾಂಟನ್ನು ಉಪಯೋಗಿಸಿದ್ವಿ.
ಹೇಳಿ ಮೇಲೆ ಇಲ್ಲೇ ನೀವೇ ಇದು ಮಾಡಿ. ಸರಿ,
ಮೊದಲನೇ ವರ್ಷ ಸ್ವಲ್ಪ ಒಂದು ಐದರಿಂದ ಆರು ಕ್ವಿಂಟಲ್ ಏಳು ಕ್ವಿಂಟಲ್ ಹಿಂಗೆ ಇಂಪ್ರೂವ್ಮೆಂಟ್ ಆಗ್ತಾ ಬಂತು ನಮಗೆ. ಆಮೇಲೆ ಈಗ ಮೂರನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ. ಮೂರನೇ ವರ್ಷ ಸತತವಾಗಿ ಅದನ್ನ ಗ್ರೀನ್ ಪ್ಲಾಂಟ್ ಉಪಯೋಗಿಸ್ತಾ ಇದ್ದೀವಿ. ನಮ್ಮದು ಗಿಡ ಗರಿಗಳು ಭಾಳ ಒಂದು ತೋಟ ಭಾಳ ಗ್ರೀನ್ ಆಗಿದೆ. ನೋ ಈಗ ನೀವು ನೋಡ್ಬೋದು, ಈ ತೋಟ ಭಾಳ ಒಂದು ಗರಿನೂ ಭಾಳ ಊಚ ಬಂದಿದ್ದಾವೆ. ಆಮೇಲೆ ಆ ಕೆಂಪು ಕಲರು ಅದೆಲ್ಲ ಹೋಗಿದೆ ನಮಗೆ, ಭಾಳ ಒಂದು ಚೆನ್ನಾಗಿದೆ ನಮಗೆ. ಇಳುವರಿನೂ ಈ ಹಿಂದ ವರ್ಷ ನಮಗೆ ಒಂದು ಹತ್ತು ಹತ್ತರಿಂದ ಹದಿನೈದು ಕ್ವಿಂಟಲ್ ಜಾಸ್ತಿ ಆಗಿತ್ತು. ಈ ವರ್ಷ ನೋಡಿದರೆ ನಮಗೆ ಭಾಳ ಒಂದು ಎಕರೆಗೆ ನಮ್ಮ ಅಂದಾಜು ಒಂದು ಅರವತ್ತೈದರಿಂದ ಎಪ್ಪತ್ತು ಕ್ವಿಂಟಲ್ ಬರ್ಬೋದು ಅಂತ ನಮ್ಮ ಅನಿಸಿಕೆ ಇದೆ.
ಎಕರೆಗೆ ಎಷ್ಟು ಬರ್ಬೋದಣ್ಣ ಅಂದಾಜು ನಿಮ್ಮ ಅಂದಾಜು? ನಮ್ಮದು ಅದೇ ಇದೆ.
ಹಿಂದ ವರ್ಷ ನಮಗೆ ಒಂದು ನಲವತ್ತೈದು ಕ್ವಿಂಟಲ್ ಬಂದಿತ್ತು.
ಹ್ಞೂ
ಆದರೆ ಈ ವರ್ಷ ಹಿಂದ ವರ್ಷ ಮಳೆಗಾಲ ಜಾಸ್ತಿಯಾಗಿ ಟೆಂಪ್ರೇಚರ್ ಭಾಳ ಟೆಂಪ್ರೇಚರ್ ಆಗಿ ಬೇರೆಯವರೆಲ್ಲ ಕಂಪೇರ್ ಮಾಡಿದ್ರೆ ಬೇರೆಯವರೆಲ್ಲ ಭಾಳ ಆಗಿದ್ವು.
ಟೆಂಪ್ರೇಚರ್ ಜಾಸ್ತಿ ಇತ್ತು, ಇಪ್ಪತ್ತ್ಮೂರದು ಭಾರಿ ಟೆಂಪ್ರೇಚರ್, ನಲ್ವತ್ತಾರು ನಲ್ವತ್ತೇಳು ಇತ್ತು.
ಆದ್ರೆ ನಮ್ಮೂರಲ್ಲಿ ನಮ್ಮದು ಸ್ವಲ್ಪ ಹಿಂದ ವರ್ಷ ಒಳ್ಳೆ ಇಳುವರಿ ಬಂತು ಅಂತ ನಾವು ಅನ್ಕೊಂತ ಬೇರೆಲ್ಲ ಜನರು ಅಂದರು ಅಂದೆ ನಿಮ್ಮ ತೋಟ ಚೆನ್ನಾಗಿದೆ ಇಳುವರಿ ಬಂದೈತಿ ಅಂತ. ನಾವು ಗ್ರೀನ್ ಪ್ಲಾಂಟ್ ಉಪಯೋಗಿಸಿದ ನಮಗೆ ಬಂದೈತಿ ಅಂತ ನಾವು ಮನಸ್ಸಿಗೆ ಭಾಳ ತೃಪ್ತಿಯಾಗಿತ್ತು. ಈ ವರ್ಷ ಹಿಂದ ವರ್ಷಕ್ಕಿಂತ ಭಾಳ ಚೆನ್ನಾಗೈತಿ.
ಆಮೇಲೆ ಇನ್ನೊಂದಣ್ಣ, ಸತತ ಮಳೆಯಿಂದ ಎಲ್ಲ ತೋಟಗಳು ನಾನು ನೋಡಿದ್ದೇನೆ, ಎಲ್ಲ ಇದು ಮಾಡಿದ್ದೇನೆ.
ಹ್ಞೂ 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 ಹ್ಞೂ
ಈಗ ಕೆಮಿಕಲ್ ಬೇರೆ ಬೇರೆ ಗೊಬ್ಬರ ಉಪಯೋಗಿಸಿದರೆ ಇಳುವರಿ ಕಡಿಮೆ ಇದೆ, ಭಾಳ ಇಳುವರಿ ಕಡಿಮೆ ಇದೆ.
ಹ್ಞೂ
ಆದರೆ ನಿಮ್ಮದು ಇಳುವರಿ ಎಲ್ಲಿ ಕಡಿಮೆ ಇಲ್ಲ, ಗೊನೆನೂ ಜಾಸ್ತಿ ಎಲ್ಲಿ ಒಣಗಿಲ್ಲ. ಈಗ ಒಂದು ಹದಿನೈದು ಇಪ್ಪತ್ತು ದಿನ ಮಳೆ ಹಿಡೀತು, ಹೋದ ತಿಂಗಳೇನ ಅಥವಾ ಎರಡು ಹಿಂದೆ ಮಳೆ ಹಿಡಿತು.
ಹಾಂ, ಹೆಚ್ಚು ಕಮ್ಮಿ ಒಂದು ತಿಂಗಳು ಒಂದು ತಿಂಗಳು ಮಳೆ ಹಿಡ್ದು ಮಳೆ ಹಿಡ್ದಿತ್ತು.
ಆ ಟೈಮಿಗೆ ಮೇಲಿನ ಎರಡೆರಡು ಗೊನೆ ಎಲ್ಲರೂ ಒಣಗಿದ್ವು.
ಹ್ಞೂ ಹ್ಞೂ ಎಲ್ಲರೂ ಒಣಗಿದ.
ನಿಮ್ಮ ಎಲ್ಲಿ ನೋಡಿದ್ರೆ ಎಲ್ಲೋ ರೇರು, ನೂರು ಗಿಡಕ್ಕೆ ಒಂದೇ ಎರಡೇ ಕಾಣ್ತೈತೆ.
ಹ್ಞೂ
ಬೇರೆಯವರೆಲ್ಲ ಎಲ್ಲ ಗಿಡದಾಗ ಎರಡೆರಡೇ ಇದೆ.
ಎರಡು
ಇಲ್ಲಿ ನಿಮಗೆ ಅದು ಹೇಗೆ ಅನ್ನಿಸ್ತಾ ಇದೆ ಅದು?
ಅವರು ಸ ಓಟುಗಳೆಲ್ಲ ಆಶ್ರಯಿಸ್ಕೊಂಬಂದು ಮನೆಗೆ ಅಂತಾರೆ.
ನಮಗೆ ಈ ಗೊಬ್ಬರ ಉಪಯೋಗಿಸಿಂದ ನಮಗೆ
ಮತ್ತು ಸ್ಪ್ರೇಗೆ ಏನೂ ಮಾಡಿಲ್ಲ.
ಯಾರ ಕಡೆ ಅಂತಂದ್ರೆ ಹಳೆ ಹಳೆ ತೋಟ ಇವು,
ಸ್ಪ್ರೇ ಏನು ಮಾಡಿಲ್ಲ, ನಾವೇನು ಸ್ಪ್ರೇ ಮಾಡಿ ಹೇಳಿದ್ರು ಇವರು ಸ್ಪ್ರೇ ಮಾಡಿರಿ ಅಂತೇಳಿ, ನಾವು ಬಿಡು ಅಂತೇಳಿ ಮಾಡಲಿಲ್ಲ.
ಹಳೆಯ ತೋಟ.
ಅದು ಸ್ಪ್ರೇ ಮಾಡಿ ಇನ್ನೂ ಚೆನ್ನಾಗಿ ಬರುತ್ತೇನೋ ಅಂತ ಈಗ ನಮ್ಮ ಅನಿಸಿಕೆ. ಸ್ಪ್ರೇ ಮಾಡಿದರೆ ನಮ್ದು ಇನ್ನೂ ಚೆನ್ನಾಗಿ ಇಳುವರಿ ತೆಗಿಬೋದಾಯ್ತೇನೋ ಅಂತ ಒಂದು ಮನಸ್ಸಿಗೆ ಇದಾಗಿದೆ. ನೋಡ, ಮುಂದಿನ ಸಲ ನಾವು ಒಂದ್ಸಲ ಸ್ಪ್ರೇ ಮಾಡಿ ನೋಡ್ತೇವೆ.
ಆಮೇಲೆ ಗರಿಗಳಾದರೆ ಈಗ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಗರಿ ಭಾಳ ಹಿಂದ ವರ್ಷ ಎಲ್ಲ ಇಷ್ಟುದ್ದ ಇರಲಿಲ್ಲ ನಮ್ಮ ಗರಿಗಳು.
ಹಾಂ ಬರ್ರಿ
ಇದು ಈ ವರ್ಷ ನೋಡಿ ಭಾಳ ಒಂದು ಉತ್ತೇಜವಾಗಿ ಸೀದಾ ಸಣ್ಣದ ಗರಿ ಆಗಲ ಬಂದಿದ್ದಾವೆ.
ನೋಡ್ರಿ, ಈ ಸೀದಾ ಇಲ್ಲಿಗೆ ಇದೆ, ನಾಲ್ಕು ನಾಲ್ಕು ನಾಲ್ಕೂವರೆ ಅಡಿ ಇದೆ.
ಆಮೇಲೆ ಇನ್ನು ವರ್ಷಕ್ಕೂ ಈ ವರ್ಷಕ್ಕೂ ತೋಟಗಳು ಭಾಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾವೆ. ಆಮೇಲೆ ಮುಂದಿನ ಬೆಳೆಗೆ ಈಗ ನಮ್ಮ ಗಿಡಗಳೆಲ್ಲ ಹೊಟ್ಟೆ ಅಲ್ಲೆಲ್ಲ ಹೊಟ್ಟೆ ಆಗ್ತಾ ಇದ್ದಾವೆ. ಭಾಳ ಒಂದು ಚೆನ್ನಾಗದಾವೆ ಗಿಡಗಳು ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಗ್ರೀನ್ ಪ್ಲಾಂಟ್ ಬಳಸೋದ್ರಿಂದ ತೋಟಗಳು ಚೆನ್ನಾಗ್ತವೆ, ಉತ್ತಮ ಇಳುವರಿ ಪಡಿಬೋದು ರೈತರು.
ರೈತರಿಗೆ ಹೇಳ್ಬೋದಣ್ಣ, ಧೈರ್ಯವಾಗಿ ಹೇಳ್ಬೋದು.
ರೈತರಿಗೆ ರೈತರು ಧೈರ್ಯವಾಗಿ ಹೇಳ್ಬೋದು, ಇದನ್ನು ನೀವು ಟ್ರೈ ಮಾಡ್ಬೋದು ಅಂತೇಳಿ ನಾನು ಈಗ ಆಶ್ವಾಸನೆ ಕೊಡ್ತೀನಿ.
ಈಗ
ಮಾಡ್ಬೋದು, ಮಾಡಿ ಖಂಡಿತ ನೀವು ಹೆಚ್ಚಿನ ಇಳುವರಿ ತೆಗಿಯೋಕ್ಕೆ ಪ್ರಯತ್ನ ಪಡ್ರಿ. ಸರ್ಕಾರಿ ಗೊಬ್ಬರ ಬಿಡ್ರಿ, ಆದಷ್ಟು ಗ್ರೀನ್ ಪ್ಲಾಂಟಿಗೆ ಹೋಗೋಕ್ಕೆ ಇದು ಮಾಡ್ಕೊಳ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ ಅಣ್ಣ, ನಮಸ್ತೆ. ಹ್ಞೂ, ಕಟ್ ಮಾಡಿದೆ.
ಹಾಂ, ನೀರು ಕುಡೀರಿ.